Cinema should be always technician base, not hero base ಅಂತೀನಿ. ನಮ್ಮ ಕನ್ನಡ ಚಿತ್ರ ಹೀರೋ ಬೇಸ್ ಆಗಿದೆ. ದರ್ಶನ್ ಬೇಕು ಅಂತಾರೆ, ಸುದೀಪೇ ಬೇಕು ಅಂತಾರೆ, ಧ್ರುವ ಸರ್ಜಾನೆ ಬೇಕು, ಹೊಸ ನಟರು ಬರೋದಿಲ್ವಾ ಅಂತ ಎಲ್ಲಾರು ಸುದೀಪ್ ಸುದೀಪ್ ಆಗಾಗಲ್ಲ, ಎಲ್ಲಾದ್ರು ಎಲ್ಲಾರು ದರ್ಶನ್ ಆಗಾಗಲ್ಲ. ವೇದಿಕೆ ಮೇಲಿರುವಂತ ನಮ್ಮ ಹಿರಿಯ ನಟರಾದ ರಮೇಶ್ ಭಟ್ರೆ ಮತ್ತು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘ ಅಧ್ಯಕ್ಷರು, ಕನ್ನಡ ಚಿತ್ರರಂಗದ ಒಂದು ಆಧಾರ ಸ್ತಂಭ ಅಂತ ಹೇಳ್ಬೋದು. ಅವ್ರು ಕೊಟ್ಟಿರುವಂತ ಕೊಡುಗೆ, ಅವ್ರು ಮಾತಾಡೋ ರೀತಿ ನೋಡಿ ಗೊತ್ತಾದ ಎಷ್ಟು ಶ್ರಮ ಪಟ್ಟಾರ ಅಂತ. ಸಾರಾ ಗೋವಿಂದವರು ನಮ್ಮೆಲ್ಲ ಆಸ್ತಿ ಬಿಡಿ, ಅವ್ರ ಬಗ್ಗೆ ನಾನು ಪದೇ ಪದೇ ಹೇಳಲ್ಲ. ಬಟ್ ಇವತ್ತೊಂದು ಬಹಳ ಖುಷಿ ಆಯ್ತು, ನಮ್ಮ ಶಂಕರ್ ನಾಗರವರು ಅವ್ರು ಏನೋ ಒಂದು ವಿಷಯ ಇದೆ ಅವ್ರ ಹತ್ರ. ವಿಷಯ ನಾನು ನೋಡಿ, ಅವರು ತಾಯಿ ಹೊಟ್ಟೆಯಲ್ಲಿ ಚಲಿಸುವ ಮೋಡಗಳು ಆ ಕಾಣದಂತೆ ಮಾವ ಹಾಡನ್ನು ಕೇಳ್ಕೊಂಡು ನಾನು ಹುಟ್ಟಿದ್ದೀನಿ. ಅದೇನೋ ಭಗವಂತನ ಇಚ್ಛೆನೋ ಗೊತ್ತಿಲ್ಲ, ನಮ್ಮ ಕೃಷ್ಣ ಅವ್ರ ಬಿಡುವುದವ್ರು ಬಂದು ಅಂತ ಸಿನಿಮಾ ಕೊಟ್ಟಿದ್ದಾರೆ ಹೇಳಿದ್ರೆ, ಅವ್ರ ಸಿನಿಮಾದ ಬಗ್ಗೆ ಇರೋ ಕಾಳಜಿ, ಪ್ರೀತಿ, ಆ ಸಿನಿಮಾ ಮಾಡ್ಬೇಕು, ಏನೋ ಸಾಧನೆ ಮಾಡ್ಬೇಕು ಬಂದು ಕೆಲವೇ ನಿರ್ದೇಶಕರು ಇರೊಬ್ರು ಅನ್ಸುತ್ತೆ. ಕನ್ನಡ ಚಿತ್ರರಂಗ ಇರೋ ಗಟ್ಟಿಯಾಗಿ ನಿಲ್ಲುವಂತ ಎಲ್ಲಾ ಲಕ್ಷಣಗಳಿದೆ. ಆ ಟೀಸರ್ ನೋಡಿದ್ರೆ ನಂಗೆ ಬಹಳ ಖುಷಿ ಆಯ್ತು. ಎಲ್ಲೋ ಒಂದ್ ಮೂಲೆಯಲ್ಲಿ ನಾನು ಬೇರೆ ಫಸ್ಟ್ ಗ್ರಾಫಿಕ್ ಅನಿಮೇಷನ್ ಏನು ಅರ್ಥ ಆಗ್ತಿಲ್ಲ ಸಾಹೇಬ್ರೆ, ಗೋವಿಂದಣ್ಣ ಇದೇನ್ ಕತೆ ಕೇಳಬೇಕಲ್ಲ, ಅದಕ್ಕೆ ಫಸ್ಟ್ ನಿರ್ದೇಶನ ಕೇಳಿದೆ ಏನಂತ ಕತೆ. ನಿಜವಾಗ್ಲೂ ಸಿನಿಮಾ ತಗೊಂಡ್ರ ರೀತಿ it's quite different ಅಂತೆ. ಈಗ ಇರೋ ಸಿನಿಮಾಗಳಿಗೆ ಯಾವುದೇ ಸಿನಿಮಾ ಮಾಡಿ it should be unique. ಎಲ್ಲಾ ಮಾಡ್ತಾ ಪ್ರೋಟೋಕಾಲ್ ಆಗಿ ಅದೇ ಅದೇ ಮರ ಸುತ್ತೋದು, ಅದೇ ಲವ್ ಮಾಡೋದು, ಅದೇ ಹೀರೋಯಿನ್ ಹೋಗೋದು, ಅಣ್ಣ ತಮ್ಮ ನುಗ್ಗೋದು, ಹೀರೋಯಿನ್ ಹೊಡೆಯೋದು, ಡ್ಯಾಶ್ ಮಾಡೋದು, ಡಿಕ್ಕಿ ಹೊಡೆಯೋದು, ಇವೆಲ್ಲ ಸಿನಿಮಾ ಅಲ್ಲ. ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಿದ್ರೆ ಮಾತ್ರ ಸಿನಿಮಾ ನಿಲ್ಲುತ್ತೆ. ಯಾಕಂದ್ರೆ ಹೊಸಬ ಒಂದು ಪ್ರಾಬ್ಲಮ್ ಇದೆ, ಸಿನಿಮಾಗಳು ಮಾಡ್ತಾರೆ. ನಮ್ಮಲ್ಲಿ ಮುನ್ನೂರು ನಾನ್ನೂರು ಸಿನಿಮಾಗಳು ಮಾಡೋದು. ಮಾಧ್ಯಮ ಮಿತ್ರರಿಗೆ ಒಂದು ರಿಕ್ವೆಸ್ಟ್ ಸರ್, ಇದರಿಂದ ಇಂಥ ಒಳ್ಳೆ ಸಿನಿಮಾಗಳು ಕೊಚ್ಕೊಂಡು ಹೋಗ್ಬಿಡ್ತಾರೆ. ಯಾಕೆ ಹೇಳಿ, ಅವ್ರು ಮಾಡೋ ಸಿನಿಮಾಗಳು ಈ ಸಬ್ಸಿಡಿಗೋಸ್ಕರ ಸಿನಿಮಾ ಮಾಡೋದೇ ಒಂದು ದೊಡ್ಡ ಟೀಮ್ ಇದೆ. ನಾನು ನೇರವಾಗಿ ಹೇಳ್ತೀನಿ, ಆ ಸಬ್ಸಿಡಿ ಬಗ್ಗೆ ಅವ್ರೊಂದು ಮಾನದಂಡ ನಿಗದಿ ಮಾಡುವಂತ ಕೆಲಸ ನಾವು, ನೀವು, ಮಾಧ್ಯಮ ಮಿತ್ರರು ಕೂತ್ಕೊಂಡು ಮಾಡಿದಾಗ ಮಾನದಂಡ ಕಡಿವಾಣ ಸಿನಿಮಾ ಕೊಡಬೇಡಿ ಅಂತ ನಾವು ಹೇಳಲ್ಲ. ಇದರಿಂದ ಬಹಳ ಚಿತ್ರರಂಗಕ್ಕೆ ಇಂತಹ ಸಿನಿಮಾಗಳಿಗೆ ಕುಂಠಿತ ಆಗುವಂತ ಒಂದು ಭಯಾನಕವಾದ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಬರುತ್ತೆ ಅಲ್ಲ ಗೋವಿಂದಣ್ಣ. ಅದರಿಂದ ಸಬ್ಸಿಡಿಗೆ ಕಂಟ್ರೋಲ್ ಮಾಡುವಂಥದ್ದು, ಅಲ್ಲಿ ಸಬ್ಸಿಡಿ ಮಾಡುವಂತ ಅಲ್ಲಿ ಇರೋ ಲಾಬಿ ಸಬ್ಸಿಡಿ ಕೊಡೋದು ಯಾತಕ್ಕೆ, ಗುಣಾತ್ಮಕ ಸಿನಿಮಾ ಕೊಡ್ಬೇಕು ಅಂತ ಸರ್ಕಾರ ಕೊಡ್ತಿರೋದು. ಫಸ್ಟ್ I ಇಪ್ಪತ್ತು ಸಿನಿಮಾ ಕೊಡ್ತಾ ಇದ್ರು, ನಾನು ಅದ್ ನಾನು ಸಿನಿಮಾ ಮಾಡ್ಬೇಕಂದ್ರೆ ಎಕ್ಸ್ಕ್ಯೂಸ್ ಮಾಡ್ಬೇಕಾರೆ. ಆಮೇಲೆ ಇಪ್ಪತ್ತರಿಂದ ಮೂವತ್ತು ಮಾಡಿದ್ರು ಅಲ್ಲ ಸರ್, ಮೂವತ್ತರಿಂದ ಎಪ್ಪತ್ತೈದು ಸಾವಿರ ಒಂದೇ ಮಾಡಿಸಿದ್ರು, ಎಪ್ಪತ್ತೈದರಿಂದ ಅದೇ ಎಪ್ಪತ್ತರಿಂದ ನೂರ ಇಪ್ಪತ್ತೈದು ಸಿದ್ದರಾಮಯ್ಯ ಮಾಡಿದ್ರು. ಆಮೇಲೆ ಬಸವರಾಜ ಬೊಮ್ಮಾಯಿ ಇನ್ನೂ ಸಿನಿಮಾ ಯಾಕೆ ಮಾಡ್ತಾರೆ, ಒಳ್ಳೆ ಸಿನಿಮಾ ಮಾಡ್ಬೇಕು ಅಂತ. ನೋಡಿ, ಈ druva three sixty nine ಒಂದ್ ಸಿನಿಮಾ ನೋಡಿ, ಆಕಾಶ ಅಂದ್ರೇನು, ಭೂಮಿ ಅಂದ್ರೇನು, ಭೂಮಿ ಅಂದ್ರೆ ಆಕಾಶ, ಸೂರ್ಯ ಅಂದ್ರೆ ನಕ್ಷತ್ರ, ಧ್ರುವ ನಕ್ಷತ್ರ. ಆ ಧ್ರುವ ನಕ್ಷತ್ರದ ಬಗ್ಗೆ ಒಂದು ದೊಡ್ಡ ಮಾಡಿ ಪುನೀತ್ ರಾಜ್ಕುಮಾರ್ ಒಂದು ಕನಸು ಕಂಡು ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಗ್ರಾಫಿಕ್ ನಲ್ಲಿ I think graphic ಅಲ್ಲಿ ಮಾಡಿದ forty five percent movie is graphic ಅಂದ್ರು. I think it budget movie ಇದು. ಆ ಬಡ್ಜೆಟ್ ನ ಮಾಡಿರುವಂತ ಶಕ್ತಿ ನಿರ್ಮಾಪಕರಿಗೆ ನಾವೆಲ್ಲ ಚಪ್ಪಾಳೆ ಮೂಲಕ ಅವ್ರಿಗೆ ಇದೆ. ನಿಜವಾಗ್ಲೂ ಅವ್ರು ಹಾಕಿದ ಬಂಡವಾಳ ಬರ್ಲಿ, ಇನ್ನು ನಾಲ್ಕಾರು ಸಿನಿಮಾ ಮಾಡೋ ಶಕ್ತಿ ಕೊಡ್ಲಿ. ಚಿತ್ರರಂಗದಲ್ಲಿ ಬಹಳಷ್ಟು ನಾವು ಬದಲಾವಣೆಗಳು ಮಾಡೋ ದಿನ ಬಂದಿದೆ. ಹೊಸಬ್ರು ಮಾಡಿದಾಗ ಹೊಸ ಸಿನಿಮಾಗಳಿಗೆ, ಹೊಸ ಕಥೆಗಳಿಗೆ, ಬಹುಶಃ ನಾನು ಮಾಡ್ದಂಗೆ ನಾನು ಅಹಂಕಾರ ಅನ್ಕೊಂಡು ನಾನು ಮಾಡಿದ್ದೀನಿ. ಎಕ್ಸ್ಕ್ಯೂಸ್ ಮೀ ಇರ್ಬೋದು, ಚಪ್ಪಾಳೆ ಇರ್ಬೋದು, ಸಾಕಷ್ಟು ಹೊಸಬ್ರಿಗೆ, ಹೊಸ ಕಲಾವಿದರಿಗೆ, ಹೊಸ ತಂತ್ರಜ್ಞರಿಗೆ. ನಾ always I tell I talk about cinema should be always technician base, not hero base ಅಂತೀನಿ. ನಮ್ಮ ಕನ್ನಡ ಚಿತ್ರ ಹೀರೋ ಬೇಸ್ ಆಗಿದೆ. ದರ್ಶನ್ ಬೇಕು ಅಂತಾರೆ, ಸುದೀಪೇ ಬೇಕು ಅಂತಾರೆ, ಧ್ರುವ ಸರ್ಜನ್ ಹೊಸ ನಟರು ಬರೋದಿಲ್ವಾ ಅಂತ ಸಿನಿಮಾ ಸಪೋರ್ಟ್ ಮಾಡುವಂತ ಹೃದಯ ಶ್ರೀಮಂತಿಕೆ, ವಿಶಾಲ ಹೃದಯ ಕೂಡ ನಮ್ಮ ಹಿರಿಯ ಹಿರಿಯ ನಟರು ಹಿಡ್ಕೋಬೇಕು. ಪ್ರೇಕ್ಷಕರು ಕೂಡ ಮಾಡ್ತಾರೆ. ಪ್ರೇಕ್ಷಕರು ಏನ್ ಮಾಡ್ತೀರಾ, ಬರೀ ದರ್ಶನೇ ಬೇಕು, ಸುದೀಪೇ ಬೇಕು. ನೋಡಿ, ಅದು ಧ್ರುವ ತ್ರೀ ಸಿಕ್ಸ್ಟಿ ನೋಡಿದೆ, ಆ ಗ್ರಾಫಿಕ್, ಆ ಓಪನಿಂಗ್ ಶಾಟ್ ಹೆಂಗಿದೆ ಅಂದ್ರೆ ಸುಮ್ಮನೆ ಯಾವ ಬಾಹುಬಲಿಗೂ ಮೀರಿಸುವಂತ ಒಂದು ಶಾಟ್ ತೆಗೆದಿದ್ದಾರೆ ಯಾರು ಕ್ಯಾಮ್ರಾ ಅಲ್ವಾ? ಆ ಸಿನಿಮಾನ ದುರಂತ ಆಗ್ಬಾರ್ದು. ಅದನ್ನ ನೋಡುವಂತ ಇದು ನಮ್ಮ ಭಾವನೆಗಳನ್ನ ನಮ್ಮ ಪ್ರೇಕ್ಷಕರು ಬೆಳೆಸ್ಕೊಡಿ. ಎಲ್ಲಾರು ಸುದೀಪ್ ಸುದೀಪ್ ಆಗಾಗಲ್ಲ, ಎಲ್ಲಾದ್ರು ಎಲ್ಲಾರು ದರ್ಶನ್ ಆಗಾಗಲ್ಲ. ಯಾಕೆ ಏನು ರಮೇಶ್ ಭಟ್ರು ಒಂದು ಎಕ್ಸ್ಕ್ಯೂಸ್ ಮೀ ಒಂದು ಆಕ್ಟ್ ಮಾಡಿದ್ದಾರೆ ಇವತ್ತು. ಇವತ್ತಿಗೂ ಅದು ನನ್ನ ಲೈಫ್ ಲಾಂಗ್ ನೆನ್ಸ್ಕೊಳ್ಳೋ ಅಂತ ಆಕ್ಟಿಂಗ್ ಮಾಡಿದ್ದಾರೆ ರಮೇಶ್ ಭಟ್ ಅವರು. Not ordinary person ಅಂತ ಗ್ರೇಟ್, ಸಚ್ ಎಕ್ಸಲೆಂಟ್ ಬಿಗ್ ಆಗಿರೋದು ನಮ್ಮ ಕನ್ನಡ ಚಿತ್ರಗಳ ಆಧಾರ ಸ್ತಂಭ. ಅದರಿಂದ ಹೊಸಬರಿಗೆ ಹೊಸ ಕತೆ ಮಾಡಿದ್ರೆ, ಹೊಸ ಒಂದು ಉದ್ದೇಶ ಇಟ್ಕೊಂಡು ಸಿನಿಮಾ ಮಾಡಕ್ ಬಂದವರಿಗೆ ಅವ್ರು ಸಪೋರ್ಟ್ ಮಾಡುವಂತ ಕೆಲಸ ಮಾಧ್ಯಮ ಮಿತ್ರವಾಗಿರೋದು, ಪ್ರಿಂಟ್ ಮೀಡಿಯಾ ಮಾಡ್ಕೊಂಡೇ ಬಂದಿದ್ದಾರೆ. ಯಾವತ್ತು ಯಾವಾಗಲೂ ಕೈ ನೋಡಿ, ಇವತ್ತು ಯೂಟ್ಯೂಬ್ನವರು also they're also playing dominant role in social ಮೀಡಿಯಾದಲ್ಲಿ ಅವರು ಮಾಡ್ತಾ ಇದ್ದಾರೆ. ಅವ್ರ ಸಹಕಾರ ಬೇಕೇ ಬೇಕು, ಒಬ್ಬರೇ ಮಾಡಕ್ಕಲ್ಲ. ಯೂಟ್ಯೂಬ್ ನವ್ರು ಕೂಡ they are playing. ಮೊನ್ನೆ ನಮ್ಮ ಪ್ರೇಮ್ ಅವ್ರದ್ದು ಕೆ ಡಿ ಸಿನಿಮಾ ಮಾಡಿದಾಗ ನಾನು ಸ್ವಲ್ಪ ಬೇರೆ ನಾನು ಬೇರೆ ತರ ನಿರ್ಧಾರ ತಗೊಂಡಿದ್ದೆ. ಮಾಜಿ ಅಧ್ಯಕ್ಷನಾಗಿದ್ದೆ ವಾಣಿಜ್ಯ ಮಂಡಳಿದು. ಅವರು ಕೂಡ ಎಲ್ಲರೂ ಒಂದು ಸಾಮರಸ್ಯದಿಂದ ಒಳ್ಳೆ ತಂದೆ ಕರ್ನಾಟಕದ ಮೂಲೆ ಮೂಲೆಗೆ ಮನೆಗೆ ತಲುಪುವಂತ ಕೆಲಸ, ಸಣ್ಣ ಸಣ್ಣ ಸಿನಿಮಾಗಳಿಗೆ ಅನುಕೂಲ ಆಗುವಂತ ಒಂದು ವೇದಿಕೆ ಅಂತ ಹೇಳ್ತಾ, ಮತ್ತೊಮ್ಮೆ ಸಿನಿಮಾ ಶಂಕರ್ನಾಗ್ ಅವರು ಮುಂದಿನ ದಿನಗಳಲ್ಲಿ ನಮ್ಮ ಸಾರಾಗಗಳಿಗೆ ಒಳ್ಳೆ ನಿರ್ದೇಶಕ ಲಕ್ಷಣ ಇದೆ, ಇವರ ಸಂಭಾವಿತ ಅನ್ಸುತ್ತೆ, ಒಳ್ಳೆ ನಟ ಕೂಡ ಆಗ್ತೀರಾ, ಒಳ್ಳೆ ನಿರ್ದೇಶಕ ಆಗ್ತೀರಾ ಅಂತ ಹೇಳ್ತಾ, ಎಲ್ಲ ಟೆಕ್ನಿಕಲ್ ಟೀಮ್ ತುಂಬಾ ಚೆನ್ನಾಗಿ ಮಾಡಿದೆ. Graphic excellent, V F X ನಿಮ್ದೇನಾ? Done excellent job ಮಾಡಿ. ಮುಂದಿನ ದಿನಗಳಲ್ಲಿ ನೀವೆಲ್ಲ ಎಂಟೈರ್ ಟೆಕ್ನಿಕ್ ಸಿನಿಮಾ ದೊಡ್ಡ ಹಿಟ್ ಆಗೋ ರೀತಿ ಕೆಲಸ ಮಾಡ್ಕೊಡ್ಲಿ. ನಿರ್ಮಾಪಕನ ಹಾಕಿದ ಬಂಡವಾಳ ಬಂದು ಇನ್ನೊಂದು ಸಿನಿಮಾ ಮಾಡೋದು ಶಕ್ತಿ ಕೊಡ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗ್ತೀನಿ. ನಮಸ್ತೆ.